ನಮಸ್ಕಾರ ವೀಕ್ಷಕರೇ, DNA ನ್ಯೂಸ್ಗೆ ಸ್ವಾಗತ. ನಾನು DR Ghorpade. RMSA ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರೌಢಶಾಲಾ ಶಿಕ್ಷಕರ ವೇತನ ಬಿಡುಗಡೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ವತಿಯಿಂದ ನಗರದ DDPI ಕಚೇರಿ ಎದುರು ಇಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ 6 ತಿಂಗಳಿನಿಂದ ಶಿಕ್ಷಕರಿಗೆ ಸಂಬಳ ನೀಡಿಲ್ಲ. ಚಡಚಣ, ಇಂಡಿ ತಾಲೂಕುಗಳಲ್ಲಿ ಇದುವರೆಗೂ ಸಂಬಳವಾಗದೇ ಇರುವುದರಿಂದ ಶಿಕ್ಷಕರು ಬದುಕು ಸಾಗಿಸುವುದು ದುಸ್ತರವಾಗಿದೆ. ಹಾಗಾಗಿ ಕೂಡಲೇ ಶಿಕ್ಷಕರಿಗೆ ಸಂಬಳ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವನ್ನು ಬೆಂಬಲಿಸಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪೂರ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ಕರ್ನಾಟಕ ಸರ್ಕಾರದ ಸೇವೆಯಲ್ಲಿರುವಂತಹ ಶಿಕ್ಷಕರಿಗೆ ತಿಂಗಳು ತಿಂಗಳು ಸಂಬಳ ಆಗ್ತಾ ಇಲ್ಲ ಅನ್ನುವಂಥದ್ದು ಆಡಳಿತ ಕುಸಿತಕ್ಕೆ ಹಿಡಿದಿರುವಂಥ ಒಂದು ಕನ್ನಡಿ. ಬಹುತೇಕ ಜನರ ಅಭಿಪ್ರಾಯದಲ್ಲಿ ಇದು ಸರ್ಕಾರ ದಿವಾಳಿಯಾಗಿದೆ, ಸರ್ಕಾರದ ಬಳಿ ಸಂಬಳ ಕೊಡಲಿಕ್ಕೂ ಹಣ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸರ್ಕಾರ ಈ ಒಂದು ದೂರಿನಿಂದ ತಪ್ಪಿಸ್ಕೊಳ್ಳೋ ಸಲುವಾಗಿ ತಕ್ಷಣ ಹಣವನ್ನು ರಿಲೀಸ್ ಮಾಡಬೇಕು. ಮಾರ್ಚ್ ಎಂಡ್ವರೆಗೂ ಎಷ್ಟು ಅಗತ್ಯ ಇದೆ ಅಷ್ಟು ಬೇಡಿಕೆಯನ್ನು ಪೂರೈಸುವ ಕೆಲಸ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಶಾಸಕರಾಗಿ ನಮ್ಮ ಶಿಕ್ಷಕರಿಗೆ ಸಂಬಳ ಕೊಡಿಸೋಕೇ ಪ್ರಯತ್ನ ಮಾಡಿ ಹೋರಾಟ ಮಾಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಭಾಳ ಶೋಚನೀಯ ಸಂಗತಿ. ನನಗೆ ಒಂದು ವಾರದಲ್ಲಿ ಏನಾದರೂ ಈ ಸಂಬಳ ಬಿಡುಗಡೆಯಾಗಿ ಶಿಕ್ಷಕರಿಗೆ ಸಂಬಳ ದೊರಕದೇ ಇದ್ದರೆ ಮುಖ್ಯಮಂತ್ರಿಗಳ ಕಚೇರಿ ಎದುರುಗಡೆ ನಾವು ಹೋರಾಟ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಯಾವುದೇ ಪರಿಸ್ಥಿತಿನಲ್ಲಿ ಮುಂದಿನ ಸೋಮವಾರದ ಒಳಗಡೆ ಶಿಕ್ಷಕರ ಸಂಬಳ ಮಾರ್ಚ್ ಎಂಡ್ವರೆಗೂ ಎಷ್ಟಾಗಬೇಕು ಅಷ್ಟು ಅಲಾಟ್ಮೆಂಟ್ ಬಿಜಾಪುರ ಜಿಲ್ಲೆಗೆ ನೀವು ಕೊಡದೇ ಇದ್ದರೆ ನಾವು ಮುಖ್ಯಮಂತ್ರಿ ಕಚೇರಿ ಎದುರುಗಡೆ ಧರಣಿ ಮಾಡ್ತೇವೆ ಶಾಸಕರುಗಳು ಅನ್ನುವಂಥ ಎಚ್ಚರಿಕೆಯನ್ನು ನಾನು ಮುಖ್ಯಮಂತ್ರಿಗಳಿಗೆ ಕೊಡ್ತೇನೆ. ಅದರ ಒಳಗಡೆ ಸರ್ಕಾರ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ. ಇಲ್ಲಿ ಜಿಲ್ಲೆಯಿಂದ ಏನು ಬೇಡಿಕೆ ಕೊಡಬೇಕು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೊಟ್ಟು ಕಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಬೇಕಾಗಿರೋದು ಆಗಿಲ್ಲ. ಬರೀ ಬಿಜಾಪುರ ಅಷ್ಟೇ ಅಲ್ಲ, ಬಹುತೇಕ ಬಾಗಲಕೋಟೆ, ಬೆಳಗಾವದಿಂದ ಇವತ್ತು ಫೋನ್ ಇದೆ. ಸಂಬಳ ಕೊಡೋಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ. ಇದು ಸರ್ಕಾರದ ವೈಫಲ್ಯ ಇದೆ, ಸರ್ಕಾರವೇ ಸರಿ ಮಾಡಬೇಕು. ಅದಾದ ನಂತರ ಜಿಲ್ಲಾ ಪಂಚಾಯತಿ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲೂ ಇದೆ. ಜಿಲ್ಲಾ ಪಂಚಾಯತಿ ಸಂಬಳ ಕೊಡೋದು ನನ್ನ ಜವಾಬ್ದಾರಿ ಅಲ್ಲ, ಆ DDPI ಅವರು BOಗಳು ಏನು ಮಾಡ್ತಾರೆ ಮಾಡ್ತಾರೆ ಅಂತ ಅವ್ರು ಬಿಟ್ಬಿಡ್ತಾರೆ. ಆದರೆ ಜಿಲ್ಲಾ ಪಂಚಾಯತಿ ಅವರು ಇದ್ರ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯತಿ ವಿಜಾಪುರ್ ಅದರ ವೈಫಲ್ಯ ಇದೆ, ಅವರು ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾನು ಮಾಡ್ತೇನೆ.
ಕಳೆದ 6 ತಿಂಗಳಿನಿಂದ ಸಂಬಳವಾಗದೇ ಇರುವುದರಿಂದ ಆರ್ಥಿಕವಾಗಿ ಹಲವು ಸಮಸ್ಯೆ ಎದುರಿಸುತ್ತಿದ್ದೇವೆ. SSLC ಪರೀಕ್ಷೆಗಳು ಹತ್ತಿರವಿದ್ದು ನಮ್ಮ ಸಮಸ್ಯೆಗಳ ಜೊತೆಯಲ್ಲಿಯೇ ಮಕ್ಕಳ ಬಗ್ಗೆಯೂ ಹೆಚ್ಚು ಗಮನ ಹರಿಸಬೇಕಾಗಿದೆ. ಕೂಡಲೇ ಸಂಬಳ ಬಿಡುಗಡೆ ಮಾಡಬೇಕೆಂದು ಸಂಘದ ಅಧ್ಯಕ್ಷ ಸಿದ್ದು ಹಂಚ್ನಾಳ್ ಸರ್ಕಾರವನ್ನು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘ ಹಾಗೂ ಮಾಧ್ಯಮಿಕ ಶಿಕ್ಷಕರ ಸಂಘದ ಒಂದು ಸಹಯೋಗದಲ್ಲಿ ಇವತ್ತು RMSA ಶಿಕ್ಷಕರ ಒಂದು ವೇತನ ಅನುದಾನ ಬಿಡುಗಡೆಗೆ ಒಂದು ದಿನದ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಈ ವೇತನ ಅನುದಾನ ಬಿಡುಗಡೆಗೆ ಇಲಾಖೆ ಮುಖಾಂತರ ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದೀವಿ. ಅದರ ಜೊತೆಗೇ ನಮ್ಮ ಶಾಸಕ ಪ್ರತಿನಿಧಿಗಳ ಜೊತೆಯೂ ಕೂಡ ಮಾತಾಡಿ ಸಾಕಷ್ಟು ಪತ್ರ ವ್ಯವಹಾರ ಕೂಡ ಮಾಡಿದ್ದು ಕೂಡ ಅನುದಾನ ಒಂದು ಬಿಡುಗಡೆ ಆಗುವಲ್ಲಿ ಸರ್ಕಾರ ಒಂದು ವಿಳಂಬ ಧೋರಣೆಯನ್ನು ಅನುಸರಿಸಿದೆ. ಹಾಗಾಗಿ ಇವತ್ತು ಸುಮಾರು ಇಂಡಿ ತಾಲೂಕಿನ ಒಂದು RMS ಶಿಕ್ಷಕರಿಗೆ ಜೊತೆಗೆ ಸಿಂದಗಿ ತಾಲೂಕು ಇರ್ಬೋದು, ಬೇರೆ ಬೇರೆ ತಾಲೂಕುಗಳಲ್ಲೂ ಕೂಡ ಜುಲೈನಿಂದ ಇಲ್ಲಿವರೆಗೂ ವೇತನ ಆಗಿಲ್ಲ. ಸೊ ಆ ಒಂದು ಹಿನ್ನೆಲೆಯೊಳಗೆ ನಾವು ಅನಿವಾರ್ಯವಾಗಿ ಇವತ್ತು ಧರಣಿಯನ್ನು ಹಮ್ಮಿಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೆಲ್ಲ ಇಡೀ ಜಿಲ್ಲೆಯ ಒಂದು RMS ಶಿಕ್ಷಕರು ಮತ್ತು ಎಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಇಲ್ಲಿ ಸೇರ್ಯಾರ. ಆ ಎಲ್ಲರ ಒಂದು ನೇತೃತ್ವದಲ್ಲಿ ಒಂದು ಧರಣಿಯನ್ನು ಹಮ್ಮಿಕೊಂಡು ಇವತ್ತು ಮಾನ್ಯ ಶಾಸಕರನ್ನು ಅರುಣ್ ಶಹಾಪೂರ ಸಾಹೇಬರನ್ನು ಕರೆಸಿ ಮತ್ತು ಮಾನ್ಯ ಉಪನಿರ್ದೇಶಕ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗನೆ ನಾವು ಅನುದಾನ ಬಿಡುಗಡೆ ಮಾಡಬೇಕೆಂದು ಇವು ಎಲ್ಲ ಒಂದು ಶಿಕ್ಷಕರ ಒಂದು ಒಕ್ಕೊರಲಿನ ಅಭಿಪ್ರಾಯದ ಮೇರೆಗೆ ನಾನು ಸರ್ಕಾರಕ್ಕೆ ಒಂದು ಆಗ್ರಹ ಮಾಡ್ತೇನೆ. ಆದಷ್ಟು ಬೇಗನೆ RMSA ಒಂದು ಶಿಕ್ಷಕರ ವೇತನ ಅನುದಾನವನ್ನು ಬಿಡುಗಡೆಗೊಳಿಸಬೇಕು ಮತ್ತು ಜೊತೆಗೆ ಆದಷ್ಟು ಬೇಗ ಅನುದಾನ ಬಿಡುಗಡೆ ಆದಲ್ಲಿ ಒಂದು ಶೈಕ್ಷಣಿಕ ಉತ್ತಮವಾದ ವಾತಾವರಣ ನಿರ್ಮಿಸಲಿಕ್ಕೆ ಇಲ್ಲಿ ಅನುಕೂಲ ಆಗ್ತದೆ. ಬರ್ತಕ್ಕಂಥ ಮತ್ತು SLC ಫಲಿತಾಂಶ ಒಂದು ಒಳ್ಳೆಯ ಫಲಿತಾಂಶ ಪಡೆಯುವ ನಿಟ್ಟಿನಲ್ಲಿ ಕೂಡ ಸಹಕಾರಿ ಆಗ್ತದೆ ಅಂತ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿಯನ್ನು ಮಾಡ್ತೇನೆ. ಆದಷ್ಟು ಬೇಗನೆ RMS ಶಿಕ್ಷಕರ ಅನುದಾನವನ್ನು ಬಿಡುಗಡೆ ಮಾಡಬೇಕೆಂದು ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ DNA Kannada news. ವಂದನೆಗಳು.